ನಾನು ನಿಮಗೆ ಕನ್ನಡ ವಾಹಿನಿಗೆ ನಾನು ಶುಭಾಶಯ ಹೇಳ್ತಾ ಇದ್ದೇನೆ. ಈ rattihalli ಪಟ್ಟಣ ಪಂಚಾಯಿತಿಯನ್ನು ಅನೌನ್ಸ್ ಮಾಡಿಸಿದ್ದು ಬಿಸಿ ಪಾಟೀಲ್ರು. ಈಗ ತಂದಿರ್ಬೋದು ಅವರು, ಅಧಿಸೂಚನೆ ತಂದಿರ್ಬೋದು. ಅದ ಮಸ್ಟ್ ಅನುಮೋದನೆ ತಾಲೂಕಿಗೆ ಸಲುವಾಗಿ ಹೋರಾಡಿದಂಥವ್ರು ಬಿಸಿ ಪಾಟೀಲ್ರು. rattihalli taluk ಮತ್ತು ಹಿರೇಕೆರೂರು ತಾಲೂಕು ಅಭಿವೃದ್ಧಿ ಹರಿಕಾರ ಅಂತಂದ್ರೆ ಬಿಸಿ ಪಾಟೀಲ್ರು. ಆ ಹರಿಕಾರನ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಜನರನ್ನು ಓಟ್ ಕೇಳ್ತಾ ಇದ್ದೀವಿ, ಬೇರೆ ವಿಚಾರವಾಗೆಲ್ಲ. ಈ ಕಾಂಗ್ರೆಸ್ಸಿನ ಕೆಲವೊಂದು ಈಗ 2000 ಕೊಡ್ತಾರೆ, 2000 ಕೊಟ್ರೆ ನಮ್ಮ ತಂದೆಗೆ ಇಲ್ಲಿ ಗಂಡ್ಮಕ್ಳು ತಗ 3000 ತಗೊಳಂತಾರೆ, ಅದು ಗೊತ್ತ ಜನ ಗೊತ್ತೆ. ಕರೆಂಟ್ ಬಿಲ್ ಹೆಚ್ಚಿಗೆ ಮಾಡಂತಾರೆ. ಹೌದ್ರೆ? ಅಭಿವೃದ್ಧಿಗೆ ಅವರು ಹೆಣ್ಮಕ್ಳಿಗೆ ಏನು ಗೊತ್ತಿರಲ್ಲ, ವಿಚಾರ ಬಗ್ಗೆ ಗೊತ್ತಿರಲ್ಲ. ಹೆಣ್ಮಕ್ಳಿಗೆ 2000 ಕೊಟ್ಟ 2000 ಕೊಟ್ಟ ಅವ್ರಿಗೆ ಗೊತ್ತಿರ್ತೈತಿ. ಗಂಡ್ಮಕ್ಳು ತಗ ಇಸ್ಕೊಳ್ಳೋದು 3000 ಗೊತ್ತಿರಲ್ಲ, ಹೆಂಗೆ ರಾಜಕಾರಣ ಮಾಡ್ಬೇಕು? MP ಗೆದ್ವಿ ನೀವು, ನಮ್ಮ ಗೆಳೆಯರ ಒಂದು ಪ್ರಶ್ನೆ ಕೇಳಿದ್ರಿ ಈಗ, MP ಗೆದ್ರು ಮತ್ತು MLA ಯಾಕೆ ಕೇಳಿಲ್ಲ ಅಂತಂದ. ಕೆಲವೊಂದು ಕಾರಣದ ಕೈಗಳ ಕೈವಾಡ ಐತಿ. ಆಮೇಲೆ ಜಾತಿ ಜಾತಿ ವಿಷ ಬೀಜ ಬಿತ್ತುವಂತ ವಿಷಯನ ಇಲ್ಲಿ ಈ ರಾಜಕಾರಣದೊಳಗ ಎತ್ತಿ ಬಿಸಿ ಪಾಟೀಲ್ ಸೋತಿದ್ರ ಹೊತ್ತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಹರಿಕಾರ ಸೋಲಿಸಿಲ್ಲ. ಜಾತಿ ಜಾತಿಗಳ ವಿಷ ಬೀಜ ಬಿತ್ತಿದ್ದಾರೆ.
ಈಗ ಹೆಂಗೆ ತಯಾರು ನಡೀತೀರಿ? ಈ ಪಟ್ಟಣ ಪಂಚಾಯತಿ ಮೊಟ್ಟ ಮೊದಲ ಬಾರಿ ನಡೆ ಅಂತತಿ. ಮತ್ತು ಈಗ ಎಲ್ಲ ಇವು ಕಂಟಿನ್ಯೂ ಆಗಿದ್ದೇ ಇರ್ತವು. ಆ ಚುನಾವಣೆಯಲ್ಲೂ ಇತ್ತು ಜಾತಿ ಅನ್ನೋದಾಗ್ಲಿ, ಬೇರೆ ಬೇರೆ ರೀತಿ ದ್ವೇಷ ವೈಷಮ್ಯ ಇದ್ದು ಇನ್ನು ಮುಂದೆನೂ ಕೂಡ ಇರ್ತವೆ. ಈ ಮಧ್ಯೆ ನೀವು ಯಾಕೆ ಗೆಲುವನ್ನ ಕಾಣ್ತೀರಿ?
ಕೆಲವೊಂದು.
ನಾನು ಏನು ಹೇಳ್ತೇನಪ್ಪ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಜಗತ್ತೊಳಗ ಒಂದನೇ ಸ್ಥಾನ ಐತಿ. ಅತಿ ಹೆಚ್ಚು ಕಾರ್ಯಕರ್ತರ ಹೊಂದಿರುವಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಮೋದಿಗೆ 47 ರಾಷ್ಟ್ರಗಳ ಪುರಸ್ಕಾರ ಕೊಟ್ರೆ ಯಾಕೆ ಕೊಡ್ತಾರ್ರಿ? ಯಾಕೆ ಕೊಡ್ಬೇಕು? ಅಭಿವೃದ್ಧಿ ಅಧಿಕಾರ ದೇಶ ಇಡೀ ಜಗತ್ತು ನೋಡ್ತಾ ಇದೆ ಭಾರತ ಕಡೆ. ಯಾಕಂದ್ರೆ ಮೋದಿಯಿಂದ, ಮೋದಿ ಸಾಧನೆ ನೋಡಿ ಓಟ್ ಹಾಕ್ಬೇಕು ಹೊರತು, ನಮ್ಮ ಬಿಸಿ ಪಾಟೀಲ್ ಸಾಧನೆ ನೋಡಿ ಓಟ್ ಹಾಕ್ಬೇಕು ಹೊರತು ಯಾರು ನಾವು ಕೇಳೋ ಅವಶ್ಯಕತೆ ಇಲ್ಲ. ಅವ್ರು ಹಾಕ್ತಾರೆ, ನಾವು ಕೇಳೋ ಬೇಡ. ಬಿಜೆಪಿ ಅಂದ್ರೆ ಭಾರತ ಬಿಜೆಪಿ ಆ ಲೆವೆಲ್ಗೆ ಇವತ್ತು ಭಾರತೀಯ ಜನತಾ ಪಕ್ಷ ಬೆಳೀತಾ ಇದೆ. ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸು. ಭಾರತೀಯ ಜನತಾ ಪಕ್ಷ ಇಲ್ಲಿ 15 ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಬಿಸಿ ಪಾಟೀಲ್ ಬೆಂಬಲ, ಬಿಸಿ ಪಾಟೀಲ ಗೌರವ, ನಮ್ಮವರ ನಮ್ಮ ಆಶೀರ್ವಾದ, ಎಲ್ಲ ಕಾರ್ಯಕರ್ತರ ಮತ್ತು ಕೃಷಿಕರು, ರೈತರು ಎಲ್ಲರೂ ನಮ್ಮ ಜೊತೆಗೆ ಅದಾರ. ಭಾರತೀಯ ಜನತಾ ಪಕ್ಷ ಸದೃಢವಾಗಿದೆ. ರಟ್ಟಿಹಳ್ಳಿಯಾಗ ಇತಿಹಾಸ ಪುಟಗಳ ತೆರೆದು ನೋಡಿದಾಗ ಭಾರತೀಯ ಜನತಾ ಪಕ್ಷ ಅತಿ ಹೆಚ್ಚು ಓಟ್ಗಳು ಕೊಟ್ಟಂತ MLA MPL ಅತಿ ಹೆಚ್ಚು ಓಟ್ಗಳು ಕೊಟ್ಟದ್ದು ಯಾರು? rattihalli ಮತದಾರ.